ಅಸ್ಪೃಶ್ಯತಾ ನಿವಾರಣಾ ಜಾಗೃತ ಹೆಜ್ಜೆ. ಇಂಡಿ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಸರ್ಕಾರವು ಸಮಾಜದಲ್ಲಿನ ಅಸ್ಪೃಶ್ಯತಾ ಆಚರಣೆಯ ವಿರುದ್ಧ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಾಗೂ ಪರಿಶಿಷ್ಟ ಜಾತಿಯ ಸಬಲೀಕರಣಕ್ಕಾಗಿ ಇಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಳ್ಳೊಳ್ಳಿ, ಝಳಕಿ, ಧೂಳ್ಖೇಡ್, ಹಲಸಂಗಿ, ನಂದ್ರಾಳ್ ಗ್ರಾಮಗಳಲ್ಲಿ ಅಸ್ಪೃಶ್ಯತಾ ನಿವಾರಣಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಲ್ಲಿ ಪ್ರಬುದ್ಧತೆ ಭಾವನೆ ಮೂಡಿಸಿದೆ. ಈ ಕಾರ್ಯಕ್ರಮದಲ್ಲಿ ಇಂಡಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂತಹ ಉಮೇಶ್ ಲಮಾಣಿಯವರ ನೇತೃತ್ವದಲ್ಲಿ ಹಾಗೂ ತಾಲೂಕಾ ವಿಪ ವಿಭಾಗ ದೌರ್ಜನ್ಯ ಸಮಿತಿ ಅಧ್ಯಕ್ಷರು ಶಿವಾನಂದ್ ಮುರ್ಮಾನ್ ಅವರ ನೇತೃತ್ವದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ, ಹೋರಾಟದ ಗೀತೆಗಳು ಮತ್ತು ಬೀದಿ ನಾಟಕವನ್ನು ಮಾಡುವುದರ ಮುಖಾಂತರ ಗ್ರಾಮ ಸೇವಾ ಟ್ರಸ್ಟ್ನ ಕಲಾವಿದರು ನಾಟಕ ಮತ್ತು ಹೋರಾಟದ ಗೀತೆಗಳನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಲಾಗಿದೆ. ಈ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಸತೀಶ್ ಚವ್ಹಾಣ್ ಅವರ ಸಂಯೋಗದಲ್ಲಿ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮವು ಸ್ಥಳೀಯ ಮನ್ನಣೆಗೆ ಹಾಗೂ ಆಕರ್ಷಣೆಗೆ ಸಾಕ್ಷಿಯಾಗಿದೆ ಎಂದು ದಲಿತ ಸಂಘರ್ಷಣೆಯ ಮುಖಂಡರು ಹಾಗೂ ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಪೀರಪ್ಪ ಕಟ್ಟಿಮನಿ, ಬಳ್ಳೊಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀಕಾಂತ್ ಮತ್ತು ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಉಪಸ್ಥಿತಿಯಲ್ಲಿದ್ದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಬೀದಿ ನಾಟಕ ಮಾಡಿ ಯಶಸ್ವಿಗೊಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿರುವ ಸತೀಶ್ ಚವ್ಹಾಣ್ ಇಂಡಿ, ವಿನೋದ್, ಸುಮಿತ್, ಗೋವಿಂದ್, ಹನುಮಯ್ಯ, ಮಂಜುನಾಥ್, ವೆಂಕಟೇಶ್, ಶಾರದಾ, ಹನುಮಕ್ಕ ಹಾಗೆ ಸಾರ್ವಜನಿಕರು ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ನೀವೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀವೊಂದು ಮುಗಿಯದ ಚರಿತೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವರೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವರೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವರೇ. ಬಡವರ ಬದುಕಿಸುವ ಹೊಸ ಶಾಸನ ಬರೆದವರೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವರೇ.
ಬಡವರ ಬದುಕಿಸುವ ಹೊಸ ಶಾಸನ ಬರೆದವರೇ, ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀವೊಂದು ಮುಗಿಯದ ಚರಿತೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀವೊಂದು ಮುಗಿಯದ ಚರಿತೆ, ನೀವೊಂದು ಮುಗಿಯದ ಚರಿತೆ. ಲಾ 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 ಲಾ.
ಈ ಕೆಲವೊಂದು ಹಳ್ಳಿಗಳಲ್ಲಿ ಇನ್ನೂ ಶೋಷಿತವಾಗಿ ಹೋಗಿಲ್ಲ ಅಂತ ಹೇಳಿ ಈ ಕಾರ್ಯಕ್ರಮಗಳು ಗೌರ್ಮೆಂಟ್ ಇಲಾಖೆಯಿಂದ ಈ ತರ ಮಾಡ್ತಾ ಇರ್ತಾರ. ಆ ರೀತಿ ನಮ್ಮ ತಾಲೂಕು ಒಳಗಡೆ ಯಾವ ಹಳ್ಳಿಯಲ್ಲಿ ನನಗಂತೂ ಕಂಡು ಬಂದಿಲ್ಲ. ಈ ತರ ಸದ್ಯಕ್ಕ ಇಲ್ಲಿ ನಾನು ನೋಡಿಲ್ಲ. ಹಂಗೊಂದ್ ವೇಳೆ ಏನಾದ್ರೂ ಎಲ್ಲಾರ ಕಾಣಿಸ್ತಪ್ಪ ಅಂತಂದ್ರ ನಮ್ಗ ಹೇಳ್ರಿ. ನಾವು ಆ ಊರೊಳಗಡೆ ಎಲ್ಲಾ ಆಫೀಸರ್ಸ್ಗಳನ್ನ ಕರ್ಕೊಂಡ್ ಬಂದು ಆ ಊರೊಳಗಡೆ ಎಲ್ಲಿ ಏನಾದ್ರು ಆಗ್ತದಪ್ಪ ಅಂತಂದ್ರ ನಾವು ಅದ್ರ ಪರವಾಗಿ ಹೋರಾಟ ಮಾಡ್ತೇವೆ. ಮತ್ತು ಅದ್ರ ಏನಾದ್ರೂ ಹಂಗಿತ್ತಪ್ಪ ಅಂತಂದ್ರ ನಾವು ಡಿ ಸಿ ಅವ್ರ ಹತ್ರ ಅದರಲ್ಲಿ ಮನವಿ ಕೊಟ್ಟು.